ನಮಸ್ಕಾರ ಕೃಷಿ ಬಂಧುಗಳೇ, ಕೊಂಚ ಕುಸಿತ ಕಂಡ ಶುಂಠಿ ದರ ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಇಂದಿನ ಶುಂಠಿ ದರ ಏನಿದೆ ಅಂತ ನೋಡ್ಕೊ ಬಂದ್ಬಿಡೋಣ. ಆತಂಕ ಪಡುವಂಥ ಅವಶ್ಯಕ ಅವಶ್ಯಕತೆ ಇಲ್ಲ ರೈತ ಬಾಂಧವರೇ, ಬನ್ನಿ ತಡ ಮಾಡೋದು ಬೇಡ. ಶುಂಠಿ ದರ ಎಲ್ಲೆಲ್ಲಿ ಏನೇನಿದೆ ಅಂತ ನೋಡ್ಕೊ ಬಂದ್ಬಿಡೋಣ. ಕರ್ನಾಟಕದ ವಿವಿಧ ಭಾಗಗಳ ಇಂದಿನ ಶುಂಠಿ ರಿಗೋಡಿ ಶುಂಠಿಯ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ಗೆ ದರ ನೋಡೋದಾದರೆ ಹಾಸನದಲ್ಲಿ ಎರಡು ಸಾವಿರದ ಐದುನೂರ ಐವತ್ತರಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ವಾಷಿಂಗ್ ಇದೆ. ಪಿರಿಯಾಪಟ್ಟಣದಲ್ಲಿ ಎರಡು ಸಾವಿರದ ಐದುನೂರರಿಂದ ಎರಡು ಸಾವಿರದ ಏಳ್ನೂರ ಐವತ್ತು ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಮೈಸೂರಿನಲ್ಲಿ ಎರಡು ಸಾವಿರದ ಐದುನೂರರಿಂದ ಎರಡು ಸಾವಿರದ ಏಳ್ನೂರು ವಾಷಿಂಗ್ ಇದೆ. ಅರಸೀಕೆರೆಯಲ್ಲಿ ಎರಡು ಸಾವಿರದ ಐದುನೂರ ಐವತ್ತರಿಂದ ಎರಡು ಸಾವಿರದ ಎಂಟುನೂರು ವಾಷಿಂಗ್ ಇದೆ. ಕೊಡಗು ಎರಡು ಸಾವಿರದ ಐದುನೂರರಿಂದ ಎರಡು ಸಾವಿರದ ಏಳ್ನೂರು ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಹಾವೇರಿ ಮತ್ತು ಶಿವಮೊಗ್ಗದಲ್ಲಿ ಎರಡು ಸಾವಿರದಿಂದ ಎರಡು ಸಾವಿರದ ನೂರು ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ಇನ್ನೊಂದು ಸಂ ಇನ್ನೊಂದು ಸಣ್ಣ ವಿಷಯ ತಿಳ್ಕೊಬೇಕಾಗುತ್ತೆ. ಹಾವೇರಿ ಮತ್ತು ಶಿವಮೊಗ್ಗದಲ್ಲಿ ಗುಣಮಟ್ಟದ ಆಧಾರದ ಮೇಲೆ ಸುಮಾರು ಎಂಟು ತಿಂಗಳು ಆಗಿರುವಂಥ ಶುಂಠಿಗಳಿಗೆ ಲೋಡ್ ಐಟಮ್ಗಳಿಗೆ ಇನ್ನು ಎರಡುನೂರು ಮುನ್ನೂರು ಜಾಸ್ತಿನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹಿಮಾಚಲ ಶುಂಠಿಯ ಬೆಳೆಯುವ ಒಂದು ಪ್ರದೇಶಗಳಲ್ಲಿ ದರ ಏನಿದೆ ಅಂತ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಯ ಬ್ಯಾಗ್ಗೆ ಶಿವಮೊಗ್ಗದಲ್ಲಿ ಸಾವಿರದ ಎಂಟುನೂರರಿಂದ ಸಾವಿರದ ಒಂಬೈನೂರು ಡ್ರೈ ಇದೆ. ಸಾಗರದಲ್ಲಿ ಸಾವಿರದ ಒಂಬೈನೂರರಿಂದ ಎರಡು ಸಾವಿರದ ನೂರು ಡ್ರೈ ಇದೆ. ಸೊರಬದಲ್ಲಿ ಸಾವಿರದ ಒಂಬೈನೂರರಿಂದ ಎರಡು ಸಾವಿರ ಡ್ರೈ ಇದೆ ಅಂತಲೇ ಹೇಳ್ಬೋದು. ಹಾವೇರಿಯಲ್ಲಿ ಸಾವಿರದ ಎಂಟುನೂರರಿಂದ ಸಾವಿರದ ಒಂಬೈನೂರು ಡ್ರೈ ಇದೆ ಅಂತಲೇ ಹೇಳ್ಬೋದು. ನಾವು ಮೊದಲನೇ ಹೇಳಿದ ಹಾಗೆ ಈ ದರ ಒಂದು ಕೊಂಚ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ರೈತ ಬಾಂಧವರು ಆತಂಕ ಪಡುವಂತಹ ಅಗತ್ಯತೆ ಇಲ್ಲ. ಯಾಕೆಂದರೆ ಸಾಕಷ್ಟು ಒಂದು ಲೋಡ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೆಹಲಿ ಮತ್ತು ಜೈಪುರಕ್ಕೆ ಹೋದಾಗ ಸೊ ಅಲ್ಲಿ ಮಾರ್ಕೆಟಲ್ಲಿ ಸ್ಟಕ್ ಆಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ದರ ಹೆಚ್ಚು ಕಡಿಮೆ ಆಗೋದು ಸರ್ವೇ ಸಾಮಾನ್ಯ ಒಂದು ಈ ತಿಂಗಳುಗಳಲ್ಲಿ. ಸೊ ಡಿಸೆಂಬರ್ ನಂತರ ಒಂದು ಸ್ಟೇಬಲ್ ಆಗಿ ರೇಟ್ ಸಿಗ್ಬೋದು ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ನ ನೀವು ಮೊದಲನೇ ಬಾರಿ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಬೇರೆ ರೈತಗಳಿಗೆ ಕೂಡ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ. ಹಾಗೆ ಈ ನಮ್ಮ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ನಿಮ್ಮ ಒಂದು ಶುಂಠಿ ದರ, ನಿಮ್ಮ ಒಂದು ಪ್ರದೇಶದಲ್ಲಿ ಶುಂಠಿ ದರ ಏನಿದೆ ಅನ್ನೋದನ್ನ ನೀವು ಕಮೆಂಟ್ ಮಾ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳೊಂದಿಗೆ ನಿಮ್ಮ ಕೃಷಿ ಸ್ನೇಹಿತ. Thank you.